ಚಟ್ಟಿ ಪತ್ತಿರ್ ಕೇಳಿದ್ದೀರಾ ಈ ಹೆಸರು? ಕೇರಳದಲ್ಲಿ ಫೇಮಸ್ ಆಗಿರುವಂತಹ ಸ್ನ್ಯಾಕ್ಸ್ ಇದು ಚಟ್ಟಿ ಪತ್ತಿರ್. ಎಷ್ಟು ಟೇಸ್ಟಿ ಆಗುತ್ತೆ ಅಂದ್ರೆ ಇವತ್ತು ಇದರ ಬಗ್ಗೆ ಡೀಟೇಲ್ಸ್ ಆಗಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಚಟ್ಟಿ ಪತ್ತಿರ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋ ಮುಂಚೆ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ಚಾನಲ್ನ ಸಪೋರ್ಟ್ ಮಾಡೋಕ್ಕಂತೂ ಮರೆಯದಿರಿ. ಓಕೆ, ಇನ್ನು ನಮಗೆ ಚಟ್ಟಿ ಪತ್ತಿರ್ ಹೇಗೆ ಮಾಡೋದು ಅಂತ ನೋಡೋಣ. 300 ಗ್ರಾಮ್ ಚಿಕನ್ ಅನ್ನ ತಗೊಂಡಿದ್ದೀನಿ. ಅರ್ಧ table spoon crushed pepper, crush ಮಾಡಿಟ್ಟಂತಹ ಕರಿಮೆಣಸು, table spoon turmeric powder and ರುಚಿಗೆ ತಕ್ಕಷ್ಟು ಸಾಲ್ಟ್ ಅನ್ನು ಆಡಿ ಮಿಶ್ರಣ ಮಾಡೋಣ.
ಕಾಲ್ ಸ್ವಲ್ಪ
ಸ್ವಲ್ಪ ನೀರನ್ನು ಆಡ್ ಮಾಡಿಕೊಂಡು ಇವಾಗ ಇದನ್ನ ಬೇಯಿಸಿ ತಗೊಳ್ತಾ ಇದ್ದೀನಿ. ಇನ್ನು ನಾವು do ready ಮಾಡೋಣ. ನಾನಿಲ್ಲಿ 2 ಕಪ್ನಷ್ಟು ಮೈದಾ ಹುಡಿ, ಸ್ವಲ್ಪ ಸಾಲ್ಟ್, ಉಗುರು ಬೆಚ್ಚಗಿನ ನೀರನ್ನ ಆ್ಯಡ್ ಮಾಡ್ಕೊಂಡು ಇವಾಗ ಡೂ ಮಾಡಿ ತೆಗಿತಾ ಇದ್ದೀನಿ.
ಉಗುರು
ಹಿಟ್ಟು ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗಿ ಬರೋಕ್ಕೋಸ್ಕರ ಇಲ್ಲಿ ನಾನು ಕೊಕೊನಟ್ ಆಯಿಲನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು 30 ಮಿನಿಟ್ಸ್ ರೆಸ್ಟ್ ಮಾಡಿ ಕೊಡೋಣ. 30 ಮಿನಿಟ್ಸ್ ಆದ ನಂತರ ಚಪಾತಿ ಥರ ರೋಲ್ ಮಾಡಿ ಕೊಟ್ಟಿದ್ದೀನಿ. ಜಸ್ಟ್ ಒಂದು 5 ಮೈದಾ ಚಪಾತಿ ಸಾಕು. ಇದೊಂದು 10 ಸೆಕೆಂಡು ನಾವು ಸುಟ್ಟು ತೆಗಿಬೇಕು. ಒಂದು ಸೈಡಲ್ಲಿ ಚಿಕನ್ ಬೆಂದಿದೆ, ಇದನ್ನ ಕ್ರಷ್ ಮಾಡಿ ತೆಗಿತಾ ಇದ್ದೀನಿ. ಚಪಾತಿನ ಬಿಸಿ ಮಾಡೋಣ. ಒಂದ್ ಸೈಡಲ್ಲಿ 10 ಸೆಕೆಂಡ್ಸ್, ಹಾಗೇನೆ ಇನ್ನೊಂದು ಸೈಡಲ್ಲಿ 10 ಸೆಕೆಂಡ್ ಸಾಕು. ಜಸ್ಟ್ ಚಪಾತಿನ ಡ್ರೈ ಮಾಡಿದ್ರೆ ಮಾತ್ರನೇ ಸಾಕಾಗುತ್ತೆ. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಸಿಗುತ್ತೆ, ನೋಡಿದ್ರಲ್ವಾ? ಜಸ್ಟ್ ಈ ಒಂದು ರೀತಿಯಲ್ಲಿ ಸಾಕಾಗುತ್ತೆ. ಇನ್ನೊಂದು ಸೈಡಲ್ಲಿ ನಾವು ಚಟ್ಟಿ ಪತ್ತಿರ್ ಮಸಾಲ ರೆಡಿ ಮಾಡೋಣ.
4
4 ಟೇಬಲ್ ಸ್ಪೂನ್ ಅಷ್ಟು coconut oil, ginger and garlic paste, 1 table spoon ಅಷ್ಟು ಜೀರಿಗೆಯನ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ, cumin seeds. Ginger and garlic paste brown ಕಲರ್ಗೆ turn ಆದ ನಂತರ ನಾವು ಇದಕ್ಕೆ ಆನಿಯನ್ ಕಟ್ ಮಾಡಿಟ್ಟಂತಹ ಆನಿಯನ್ ಆಡ್ ಮಾಡಿ ಕೊಡೋಣ. ಸ್ವಲ್ಪ ಸಾಲ್ಟ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಆಡ್ ಮಾಡ್ತಾ ಇದ್ದೀನಿ. ಇನ್ನು ನಾವು ಕ್ರಷ್ ಮಾಡಿಟ್ಟಂತಹ ಚಿಕನ್ ಅನ್ನು ಕೂಡ ಆಡ್ ಮಾಡಿ ಕೊಡೋಣ. ಚೆನ್ನಾಗಿ ಮಿಶ್ರಣ ಮಾಡಿ ಕೊಡೋಣ. ಇನ್ನು ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಆಡ್ ಮಾಡಿ ಕೊಡೋಣ. ಎಸ್, ನಮ್ಮ ಚಟ್ಟಿ ಪತ್ತಿರ್ ಮಸಾಲ ರೆಡಿ ಆಯಿತು. ಇನ್ನೊಂದು ಸೈಡಲ್ಲಿ 4 ಮೊಟ್ಟೆಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೀಟ್ ಮಾಡಿ ಕೊಡೋಣ. ಒಂದು ಸೈಡಲ್ಲಿ 10 ಸೆಕೆಂಡ್ಸ್ ನಾವು ಸುಟ್ಟಿರುವಂಥ ಈ ಒಂದು ಚಪಾತಿನ ಅದಕ್ಕೆ ಡಿಪ್ ಮಾಡಿ ಕೊಡಬೇಕು. ಒಂದು ಪ್ಯಾನ್ ತಗೊಂಡಿದ್ದೀನಿ, ಇದಕ್ಕೆ ಸ್ವಲ್ಪ ಇಲ್ಲಿ ಬಟರನ್ನು ಸ್ಪ್ರೆಡ್ ಮಾಡಿ ಕೊಡ್ತಾ ಇದ್ದೀನಿ. ನಂತರ ನಾವು ಡಿಪ್ ಮಾಡಿಟ್ಟಂಥ ಈ ಒಂದು ಚಪಾತಿನ ಹಾಕಿ ಕೊಡೋಣ. ಇನ್ನು ಇದರ ಮೇಲೆ ನಾವು ಮಸಾಲವನ್ನು ಆ್ಯಡ್ ಮಾಡಿ ಕೊಡೋಣ. ಫಸ್ಟ್ ಲೇಯರ್ ಕಂಪ್ಲೀಟ್ ಆಯಿತು. ಇನ್ನು ಸೆಕೆಂಡ್ ಲೇಯರ್ ಕೂಡ ಸೇಮ್ ಪ್ರೊಸೀಜರ್ ಮಾಡಿಕೊಡಿ.
ಇನ್ನು ಥರ್ಡ್ ಲೇಯರ್ ಕೂಡ ಅದೇ ರೀತಿ ಫಿಲ್ ಮಾಡಿ ಕೊಡೋಣ. ಎಸ್, 3 ಲೇಯರ್ಸ್ ಆದ ನಂತರ ನಮಗೆ ಇದನ್ನು ಕ್ಲೋಸ್ ಮಾಡೋಣ. ಇನ್ನೊಂದು ಸೈಡಲ್ಲಿ ಬೀಟ್ ಮಾಡಿರುವಂತಹ ಮೊಟ್ಟೆಗೆ ಸ್ವಲ್ಪ ಕೋರಿಯಂಡರ್ ಲೀವ್ಸ್ ಆ್ಯಡ್ ಮಾಡಿಕೊಂಡು ಇನ್ನು ಇದರ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡಿ ಕೊಡೋಣ. ಇನ್ನೊಂದು ಸೈಡ್ನಲ್ಲಿ ಲೋ ಫ್ಲೇಮ್ನಲ್ಲಿ ಒಂದು 15 ಮಿನಿಟ್ಸ್ ಮುಚ್ಚಳವನ್ನು ಹಾಕಿ ಇದನ್ನು ನಾವು ಬೇಯಿಸಿ ಕೊಡುವಂಥದ್ದು. ಎಸ್, ಇವಾಗ ಜಸ್ಟ್ 15 ಮಿನಿಟ್ಸ್ ಆಯಿತು. ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಸೈಡಲ್ಲೂ ಕೂಡ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು 15 ಮಿನಿಟ್ಸ್ ಬೇಯಿಸಿ ಕೊಡಿ. ಎಸ್, ನಮ್ಮ ಟೇಸ್ಟಿಯಾದಂತಹ ಚಟ್ಟಿ ಪಚ್ಚಿರಂತೂ ರೆಡಿ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ. ಎಸ್, ನೋಡಿದ್ರಲ್ವಾ? ವಿಡಿಯೋ ಇಷ್ಟ ಆದರೆ like, share, subscribe. Thank you for watching. Bye.